ಘಟನೆ ಅದೇ ಸರ್,
ನಿನಗೆ ಹೇಳ್ತಿರ್ತಾನಲ್ಲ ಅವಾಗ.
ನಾಲ್ಕು ಗಂಟೆ ಅನ್ಲಾಕ್ ಆಗುತ್ತೆ ಸರ್.
ಹ್ಞೂ
ನಾಲ್ಕು ಗಂಟೆ ಅವನ್ನ ಬಂದು ತೆರಿತೀವಿ ಸರ್. ಬಂದು ತೆರೆದಾಗ ಸರ್ ಅವನು ಒಳ ಆಸ್ಪತ್ರೆಗೆ ಹೋಗ್ಬೇಕಂತ ಅಲ್ಲಿ ಅತಿ ಬಿಗಿ ಭದ್ರತಾ ವಿಭಾಗದಲ್ಲಿ ಅಲ್ಲಿ ಉಸ್ತುವಾರಿ ನೇಮಿಸಿರ್ತಾರೆ ಸರ್.
ಹ್ಞೂ
ಉಸ್ತುವಾರಿಗೆ ಅವನು ನನ್ನ ಒಳ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತಂದು ರಿಕ್ವೆಸ್ಟ್ ಮಾಡ್ತಾನೆ ಸರ್.
ಹ್ಞೂ
ಅದು ಅದು ಲೇಟ್ ಆಗುತ್ತೆ ಸರ್ ಪರ್ಮಿಷನ್ ಕೊಡೋಕ್ಕೆ.
ಹ್ಞೂ
ಲೇಟ್ ಆಗದೆ ಒಂದು ಎರಡು ನಿಮಿಷ ಲೇಟ್ ಆಗೋ ಸಂಬಂಧ ಅವನು ಏಕಾಏಕಿ ತೀರಾ ಅವಾಚ್ಯ ಶಬ್ದಗಳಿಂದ ಬೈದು ಕೈ ನಮಗೆ ಸರ್.
ಯಾರಿಗೆ? ಹ್ಞೂ
ಉಸ್ತುವಾರಿನ ಕೇಳ್ತಾನೆ ಸರ್ ಫಸ್ಟು, ಅವರು ಲೇಟ್ ಆಗುತ್ತೆ ಸರ್.
ಹ್ಞೂ ಹೌದು. ಹ್ಞೂ, ಅವ್ರು ಪರ್ಮಿಷನ್ ಕೊಡಲಿಕ್ಕೆ ಲೇಟ್ ಆಯಿತು.
ಆಮೇಲೆ ನನ್ನ ಪರ್ಮಿಷನ್ ಕೊಡೋಕ್ಕೆ ಲೇಟ್ ಆಗುತ್ತೆ ಸರ್. ಆಮೇಲೆ ನನ್ನ ಕಡೆ ಬಂದು ಒಳ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಸರ್ ಅಂತಾನೆ.
ಹ್ಞೂ
ಆ ವಿಭಾಗದ ಅದು ಉಸ್ತುವಾರಿ ಅವರಾಗಿರ್ತಾರೆ ಸರ್. ನಾವು ಅವ್ರ ಪರ್ಮಿಷನ್ ಕೇಳಪ್ಪ ಅಂತಂದಿರ್ತೀವಿ ಸರ್.
ಹ್ಞೂ
ಅವ್ರ ಪರ್ಮಿಷನ್ ಕೇಳೋದು ನಾವೇನು ಮಾಡೋಕ್ಕಾಗಲ್ಲ ಸರ್.
ಹೌದು.
ಅವ್ರ ಪರ್ಮಿಷನ್ ಕೇಳಂತೀವಿ ಸರ್. ಅವರು ಸಿಂಗಲ್ ಸ್ಟಾರ್ ಸರ್, ಅಂದರೆ ಚೀಫ್ ವಾರ್ಡನ್ ಅಂತ,
ಹ್ಞೂ ಹ್ಞೂ ಈಗ ಅಲ್ಲಿ ಕೈದಿ ಯಾರು?
ರೆಸಿಗ್ನೇಷನು ಚೀಫ್ ವಾರ್ಡನ್ ಅಂತ ಸರ್.
ಆತನಿಗೆ ಏನು ಕಾಯಿಲೆ ಇತ್ತು?
ಕೈದಿ ಸರ್ ಅದೇ ಅದು ಈಗ ಏನು ಕಾಯಿಲೆ ಗೊತ್ತಿಲ್ಲ ಸರ್. ಒಳ ಆಸ್ಪತ್ರೆಗೆ ಹೋಗ್ಬೇಕು, ಟ್ಯಾಬ್ಲೆಟ್ಸ್ ತೊಗೋಬೇಕು ಅಂತಂದಿದ್ದಾರೆ ಸರ್ ಅಷ್ಟೇ.
ಹ್ಞೂ ಏನು ಆರೋಪ ಹೊತ್ಕೊಂಡು ಬ ಅದಾನ ಒಳಗೆ?
ಅವನು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಇದ್ದಾನೆ ಸರ್ ಅವನು, ಅವನ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಸರ್.
ಹಾಂ, ಎಷ್ಟು ಗಂಟೆಗೆ ಆಯ್ತು ಸರ್ ಘಟನೆ ಇದು?
ಸುಮಾರು ಇದು ನಾಲ್ಕು ನಲ್ವತ್ತೈದು ಸುಮಾರು ಆಯಿತು ಸಂಜೆ.
ನಿನ್ನೆ ಬೆಳಗ್ಗೆ?
ಹಾಂ ಹಾಂ ಸಂಜೆ ಸರ್.
ಸಂಜೆ, ನಿನ್ನೆ ಸಾಯಂಕಾಲ.
ಸಾಯಂ
ಹ್ಞೂ ಇಲ್ಲ, ಇವ್ರನ್ನ ಸ್ವತಂತ್ರ ಹರಣ ಮಾಡಬೇಕು, ಒಂದು ಪರಿವರ್ತನೆ ಆಗಬೇಕು ಅಂತ ಹೇಳಿ ಜೈಲಿಗೆ ಇಟ್ಟಿರ್ತಾರೆ. ಮತ್ತು ನಿಮ್ಮ ಕಾವಲ ಕಾಯೋರು ನಿಮ್ಮ ಮೇಲೇ ಈ ರೀತಿ ಹಲ್ಲೆ ಮಾಡ್ತಾರೆ ಅಂತಂದರೆ?
ಏನು ಮಾಡೋದು ಸರ್, ಆಗ್ತಿರ್ತಾವೆ.
ಹ್ಞೂ
ಅಲ್ಲ, ಇದಕ್ಕಿಂತ ಮುಂಚೆ ಅದು ಆಗ್ತಾ ಇತ್ತು ಸರ್ ಜೈಲಲ್ಲಿ ಇಂಥದ್ದು ಘಟನೆ ಆಗುತ್ತೆ.
ಒಳಗಡೆ.
ಬಂದು ಸರ್, ಅದು ತೀರಾ ರೆಗ್ಯುಲರಾಗಿ ತೀರಾ ಈಗ ಈ ಬೇರೆ ಸ್ಟಾಫ್ಗಳಿಗೆ ಸಿಬ್ಬಂದಿಗಳಿಗೆ ತೀರಾ ಅವಾಚ್ಯ ಶಬ್ದಗಳಿಂದ ಬೈತಿದ್ದ ಸರ್.
ಹ್ಞೂ
ಅಂದರೆ ರೂಲ್ಸ್ ಬ್ರೇಕ್ ಮಾಡ್ತಿದ್ದ, ಕಾರಾಗೃಹ ನಿಯಮಾವಳಿ ಯಾವುದೂ ಪಾಲಿಸ್ತಿರೋದಿಲ್ಲ, ಆ ರೀತಿ ಮಾಡ್ತಿದ್ದ ಸರ್.
ಹ್ಞೂ
ನಾವು ನಾವು ಐದು ವರ್ಷ ಆಯ್ತು, ನಾಲ್ಕು ನಾಲ್ಕು ಗಂಟೆ ನಾಲ್ಕು ವರ್ಷ ಆಯ್ತು ಸರ್.
ಈಗ ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡಕತ್ತೆ? ಐದು ವರ್ಷ. ನಾಲ್ಕು ನಾಲ್ಕು ವರ್ಷದಾಗ ಇಂಥ ಎಕ್ಸ್ಪೀರಿಯನ್ಸ್ ನಿಮ್ಗೆ ಏನಾದರೂ ಆಗ್ಯದ?
ಆಗಿಲ್ಲ ಸರ್.
ಇದು ಫಸ್ಟು.
ಹಾಂ,
ಎಲ್ಲೆಲ್ಲಿ ಹಲ್ಲೆ ಆಯಿತು, ಏನೇನು ಮಾಡಿದೆ?
ಇಲ್ಲಿ ಇಲ್ಲೇ ಇಲ್ಲ ಸರ್, ಮೊಣ್ಕಾಲು ಸರ್.
ಕಾಲಿಗೆ ಎದರಿಂದ ಹೊಡೆದ್ರಿ?
ಒದ್ದಾನ ಸರ್, ಒದ್ದಾನ ಸರ್ ಅವನು.
ಹ್ಞೂ ಒದ್ದನ್.
ಹಾಂ,
ಹ್ಞೂ ಏನು ಏನು ಡಾಕ್ಟ್ರ್ ಏನು ಹೇಳ್ಯಾರ ಈಗ?
ಡಾಕ್ಟ್ರು ಎಮ್ ಎಲ್ ಸಿ ಮಾಡಿದ್ದಾರೆ ಸರ್.
ಹ್ಞೂ
ಅಡ್ಮಿಟ್ ಮಾಡಂತ ಅಡ್ಮಿಟ್ ಇದು ಇರು ಅಂತಂದಾರೆ ಸರ್.
ಹ್ಞೂ ಅಲ್ಲ, ಈಗ ನಡೆಯೋಕ್ಕಾಗತ್ತಾ ನಿಮಗೇನು?
ಅಷ್ಟೇ ಸರ್. ಮತ್ತೆ ಸ್ವಲ್ಪ ನೋವಾಗುತ್ತೆ ಸರ್, ಬೆಡ್ ರೆಸ್ಟಿಗೆ ಹೇಳಿದ್ದಾರೆ ಸರ್.
ಬೆಡ್ ರೆಸ್ಟ್ ಹೇಳ್ಯಾರ? ಹ್ಞೂ ಹ್ಞೂ ಇನ್ನೂ ಎಷ್ಟು ದಿವಸ ಇರ್ಬೇಕಂತ ಹೇಳ್ಯಾರ?
ನೋವು ಇನ್ನೂ ಇನ್ನೂ ಎರಡು ದಿನ ಸರ್.
ಎರಡು ಮೂರು ದಿವಸ. ಈಗ ಮತ್ತು ನೀವು ಪೋಷಕರು, ನಿಮ್ಮ ಮೂಲ ಊರು ಯಾವ ಊರು?
ಬಾಗಲಕೋಟೆ ಸರ್, ಬೀಳಗಿ ತಾಲೂಕು ಸರ್.
ಸಿಬ್ಬಂದಿ ಎಲ್ಲ ಭಯದಲ್ಲಿದ್ದಾರೆ ಸರ್. ಅಂದ್ರೆ ಈ ಥರ ಹಲ್ಲೆ ಆದರೆ ಸಿಬ್ಬಂದಿಗೆ ಸ್ವಲ್ಪ ಕೆಲಸ ಮಾಡೋದು ಕಷ್ಟ ಅಲ್ವಾ ಸರ್?
ಯಾರೂ ಸಪೋರ್ಟ್ ಬರೋಲ್ಲ ಸರ್ ಮೀಡಿಯಾದ ಕಡೆಯವರು ಈ ರೀತಿ ಆ್ಯಕ್ಷನ್ ಮಾಡಿದಾಗ ಸರ್.
ಹ್ಞೂ ಹ್ಞೂ.
ನೀವು ಆದರೂ ಅಷ್ಟೇ, ಮೀಡಿಯಾದವರು ಅಷ್ಟೇ ಸರ್, ಅವರಿಗೆ ಪ್ರಿಸ್ನರ್ಗೆ ಸಪೋರ್ಟ್ ಮಾಡ್ತೀವಿ.